ಸುಳ್ಯ ನಗರ ಪಂಚಾಯತ್ನ ನೂತನ ಅಧ್ಯಕ್ಷೆಯಾಗಿ ಎ. ಶಶಿಕಲಾ ನೀರಬಿದಿರೆ ಹಾಗೂ ಉಪಾಧ್ಯಕ್ಷರಾಗಿ ಬುದ್ಧನಾಯಕರವರು ಆಗಸ್ಟ್ 29ರಂದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಗರ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಶಶಿಕಲಾ ನೀರಬಿದಿರೆ, ಉಪಾಧ್ಯಕ್ಷತೆಗೆ ಬುದ್ಧನಾಯಕ ಮಾತ್ರ ನಾಮಪತ್ರ ಸಲ್ಲಿಸಿದ ಕಾರಣ ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳಾ ವಿಭಾಗಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವಿಭಾಗಕ್ಕೆ ಮೀಸಲಾಗಿತ್ತು. ತಹಸೀಲ್ದಾರ್ ಜಿ. ಮಂಜುನಾಥ್ ಚುನಾವಣಾಧಿಕಾರಿಯಾಗಿದ್ದರು. ನಗರ ಪಂಚಾಯತ್ ಮುಖ್ಯಾಧಿಕಾರಿ ಸುಧಾಕರ ಎಂಎಚ್, ಉಪತಹಶೀಲ್ದಾರ್ ಚಂದ್ರಕಾಂತ್ ಎಂಆರ್ ಉಪಸ್ಥಿತರಿದ್ದರು. ಅಧ್ಯಕ್ಷೆ ಅಭ್ಯರ್ಥಿ ಶಶಿಕಲಾ ನೀರಬಿದಿರೆ ಅವರನ್ನು ವಿನಯಕುಮಾರ್ ಕಂದಡ್ಕ ಸೂಚಿಸಿ ಸುಧಾಕರ ಕೆ ಅನುಮೋದಿಸಿದರು. ಉಪಾಧ್ಯಕ್ಷ ಅಭ್ಯರ್ಥಿ ಬುದ್ಧನಾಯಕ ಅವರನ್ನು ಶೀಲಾ ಅರುಣ್ ಕುರುಂಜಿ ಸೂಚಿಸಿ ಬಾಲಕೃಷ್ಣ ರೈ ದುಗಲಡ್ಕ ಅನುಮೋದಿಸಿದರು. ಅಧ್ಯಕ್ಷ ಉಪಾಧ್ಯಕ್ಷತೆಗೆ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾಗಿತ್ತು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕಿ ಕುಮಾರಿ ಭಾಗೀರಥಿ ಮುರುಳ್ಯ, ಮಾಜಿ ಸಚಿವ ಎಸ್. ಅಂಗಾರ, ನಗರ ಪಂಚಾಯತ್ ಸದಸ್ಯರಾದ ವಿನಯಕುಮಾರ್ ಕಂದಡ್ಕ, ಎಂ. ವೆಂಕಪ್ಪಗೌಡ, ಬಾಲಕೃಷ್ಣ ಭಟ್, ಕೆಎಸ್. ಉಮ್ಮರ್, ಧೀರ ಕ್ರಾಸ್ತ, ಬಾಲಕೃಷ್ಣ ರೈ ದುಗಲಡ್ಕ, ಸುಧಾಕರ ಕುರುಂಜಿಗುಡ್ಡೆ, ನಾರಾಯಣ ಶಾಂತಿನಗರ, ಶರೀಫ್ ಕಂಠಿ, ರಾಜು ಪಂಡಿತ್, ಶೀಲಾ ಅರುಣ ಕುರುಂಜಿ, ಕಿಶೋರಿ ಶೇಟ್, ಪೂಜಿತಾ ಕೆಯು, ಸರೋಜಿನಿ ಪೆಲ್ತಡ್ಕ, ಶಿಲ್ಪಾ ಸುದೇವ್, ಸುಶೀಲಾ ಜಿನ್ನಪ್ಪ, ಪವಿತ್ರ ಪ್ರಶಾಂತ್, ವಾಣಿಶ್ರೀ, ಬಿಜೆಪಿ ಮಂಡಲ ಸಮಿತಿ ಅಧ್ಯಕ್ಷ ವೆಂಕಟ್ ವಳಲಂಬೆ, ಮಾಜಿ ಅಧ್ಯಕ್ಷ ಹರೀಶ್ ಕಂಜಿಪಿಲಿ, ಎವಿ ತೀರ್ಥರಾಮ ಸೇರಿದಂತೆ ಬಿಜೆಪಿ ಪ್ರಮುಖರು ಉಪಸ್ಥಿತರಿದ್ದರು.
ಇಬ್ಬರು ಮಾತ್ರ ಗೈರುಹಾಜರಾಗಿದ್ದಾರೆ. ಏರವರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಬುದ್ಧನಾಯಕರವರು ಚುನಾವಣಾ ಕಣದಲ್ಲಿರ್ತಾರೆ. ಅಧ್ಯಕ್ಷರ ಚುನಾವಣೆ. ಕರ್ನಾಟಕ ಪೌರಸಭೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ತಿದ್ದುಪಡಿ ನಿಯಮಗಳು 1995ರ ನಿಯಮ 8/3ರಲ್ಲಿ ತಿಳಿಸಿರುವಂತೆ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಶಶಿಕಲಾ ಏರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಸುಳ್ಯ ಪಟ್ಟಣ ಪಂಚಾಯಿತಿಯ 10ನೇ ಅವಧಿಯ ಅಧ್ಯಕ್ಷರಾಗಿ ಶ್ರೀಮತಿ ಶಶಿಕಲಾರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಚುನಾವಣಾಧಿಕಾರಿ ಹಾಗೂ ತಹಸೀಲ್ದಾರ್ ಸುಳ್ಯ ಜಿ. ಮಂಜುನಾಥ್ ಆದ ನಾನು ದಿನಾಂಕ 29/8/2024ರಂದು ಘೋಷಿಸುತ್ತೇನೆ. ಹಾಗೆ.
ಉಪಾಧ್ಯಕ್ಷರ ಚುನಾವಣೆ. ಕರ್ನಾಟಕ ಪೌರಸಭೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ತಿದ್ದುಪಡಿ ನಿಯಮಾವಳಿಗಳು 1995ರ ನಿಯಮ 8/3ರಲ್ಲಿ ತಿಳಿಸಿರುವಂತೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಬುದ್ಧನಾಯಕ ಜಿರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಸುಳ್ಯ ಪಟ್ಟಣ ಪಂಚಾಯತಿ 10ನೇ ಅವಧಿಯ ಉಪಾಧ್ಯಕ್ಷರಾಗಿ ಶ್ರೀ ಬುದ್ಧನಾಯಕ ಜಿರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಚುನಾವಣಾಧಿಕಾರಿ ಹಾಗೂ ತಹಸೀಲ್ದಾರ್ ಸುಳ್ಯ ಶ್ರೀ ಟಿ ಮಂಜುನಾಥ ಆದ ನಾನು ದಿನಾಂಕ 29/8/2024ರಂದು ಘೋಷಿಸುತ್ತೇನೆ.
ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಸದನಾಗಿ ನಾನು ವಿಶೇಷವಾಗಿ ನಿಮ್ಮಿಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಲ್ಪನೆ ಏನಿದೆ, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಮತ್ತು ಸಬ್ಕಾ ಪ್ರಯಾಸ್. ನನಗೆ ವಿಶ್ವಾಸ ಇದೆ, ನೀವು ಈ ಪರಿಕಲ್ಪನೆಯ ಆಧಾರದಲ್ಲಿ ಸುಳ್ಯ ನಗರ ಪಂಚಾಯತ್ನಲ್ಲಿ ತಮ್ಮ ಆಡಳಿತಾವಧಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತೀರಿ ಅನ್ನುವಂಥ ವಿಶ್ವಾಸ ಇದೆ. ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಇವರ ಚುನಾವಣೆಗೆ ಸಹಕಾರಿಯಾದಂಥ ಎಲ್ಲ ಸದಸ್ಯರಿಗೆ, ಆಡಳಿತ ಮತ್ತು ವಿರೋಧ ಪಕ್ಷದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಬ್ಬರೂ ಕೂಡ ತಮ್ಮ ಆಡಳಿತಾವಧಿಯಲ್ಲಿ ಎಲ್ಲರನ್ನೂ ಒಟ್ಟಾಗಿ ಒಂದಾಗಿ ತೆಗೆದುಕೊಂಡು ಹೋಗಿ ನಮ್ಮ ಪಾರ್ಟಿಯ ವಿಚಾರಕ್ಕೆ ಅನುಗುಣವಾಗಿ ನಮ್ಮ ಪಾರ್ಟಿಯ ಮೇಲೆ ಜನ ವಿಶ್ವಾಸವನ್ನ ಕಳೆದ ಹಲವಾರು ವರ್ಷದಿಂದ ಇಟ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಸುಳ್ಯ ನಗರ ಪಂಚಾಯತ್ ಜನರ ವಿಶ್ವಾಸವನ್ನ, ಜನರ ವಿಶ್ವಾಸಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನಮಗಿದೆ. ಜನರ ಅಪೇಕ್ಷೆ ಆಕಾಂಕ್ಷೆಗಳಿಗೆ ಅನುಗುಣವಾಗಿ ತಾವು ಸ್ಪಂದಿಸ್ತೀರಿ, ಅದರ ಪ್ರಕಾರ ನಡೀತೀರಿ ಅನ್ನುವಂಥ ವಿಶ್ವಾಸ ನಮಗಿದೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ನಮಗೆ ಒಂದು ವಿಷಯ ಹೇಳಲೇಬೇಕು. ಯಾರು ಅವಕಾಶ ವಂಚಿತರಿದ್ದಾರೆ, ಯಾರು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿದ್ದಾರೆ, ಅವರಿಗೆ ಜನಪ್ರತಿನಿಧಿಗಳು ಮೊತ್ತ ಮೊದಲ ಆದ್ಯತೆಯನ್ನು ಇಟ್ಕೊಂಡು ಸ್ಪಂದಿಸುವಂತ ಕೆಲಸವನ್ನು ಮಾಡಬೇಕು. ಯಾರಿಗೆ ಸರ್ಕಾರಿ ವ್ಯವಸ್ಥೆಗಳು ಸುಲಭದಲ್ಲಿ ತಿಳಿಯಲಿಕ್ಕೆ ಕಷ್ಟ ಆಗ್ತದೆ, ಯಾರಿಗೆ ತಮ್ಮ ವೈಯಕ್ತಿಕ ಸಾಮರ್ಥ್ಯದಲ್ಲಿ ಸಾಮಾಜಿಕವಾಗಿ ಆ ಶಕ್ತಿಗಳು ಇರುವುದಿಲ್ಲ, ಅವರಿಗೆ ಜನಪ್ರತಿನಿಧಿಗಳಾಗಿ ನಾವು ಸರ್ಕಾರಿ ವ್ಯವಸ್ಥೆಯನ್ನು ಜೋಡಿಸುವ ಕೆಲಸವನ್ನು ಮಾಡಬೇಕು. ಅವರಿಗೆ ತೊಂದರೆ ಆಗುವಾಗ ಅವರನ್ನ ಆದ್ಯತೆಯಾಗಿ ಇಟ್ಕೊಂಡು ಕೆಲಸವನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ನಿಮ್ಮಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾಗಿ ಇವತ್ತು ಈ ಆಯ್ಕೆ ಎಷ್ಟೊಂದು ಸುಸೂತ್ರವಾಗಿ ನಡೆದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿವಸಗಳಲ್ಲಿ ಸುಳ್ಯ ನಗರ ಪಂಚಾಯತ್ನಲ್ಲಿ ನಮ್ಮ ಪಾರ್ಟಿಯ ವಿಚಾರಕ್ಕೆ ಅನುಗುಣವಾಗಿ ನಮ್ಮ ಪಾರ್ಟಿಯ ಆಡಳಿತದಲ್ಲಿ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡುವಂತ ಆ ವಿಚಾರದ ಅನುಗುಣವಾಗಿ ನಮ್ಮ ಪ್ರಧಾನಮಂತ್ರಿಯವರ ಮಾರ್ಗದರ್ಶನದಲ್ಲಿ, ಪ್ರಧಾನಮಂತ್ರಿಯ ಪ್ರೇರಣೆಯಲ್ಲಿ, ಪ್ರಧಾನಮಂತ್ರಿ ಯಾವ ರೀತಿ ಕೆಲಸವನ್ನು ಮಾಡ್ತಾರೆ ಅದನ್ನೊಂದು ಆದರ್ಶವಾಗಿ ಇಟ್ಕೊಂಡು ತಾವು ಕೂಡ ಕೆಲಸವನ್ನ ಮಾಡ್ತೀರಿ ಅನ್ನುವಂಥ ವಿಶ್ವಾಸದ ಮಾತುಗಳನ್ನ ಹೇಳ್ತಾ ನಿಮಗೆ ಶುಭವನ್ನು ಹಾರೈಸ್ತೇನೆ. ಒಳ್ಳೆಯ ಕೆಲಸಗಳು ಸುಳ್ಯ ನಗರ ಪಂಚಾಯತ್ನಲ್ಲಿ ಆಗಲಿ. ಖಂಡಿತವಾಗಿಯೂ ಶಾಸಕರ ಮತ್ತು ನನ್ನ ಸಹಕಾರ ಸದಾ ನಿಮ್ಮ ಜೊತೆಗೆ ಇರ್ತದೆ. ಸರ್ಕಾರದ ಅನುದಾನವನ್ನು ತಗೊಳ್ತೀವಿ, ಅನುದಾನವನ್ನು ಸಮರ್ಪಕವಾಗಿ ಬಳಕೆ ಮಾಡುವಲ್ಲಿ ಮತ್ತು ಆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಲ್ಲಿ ತಾವು ಅತ್ಯಂತ ಯಶಸ್ವಿ ಆಗ್ತೀರಿ ಅನ್ನುವಂಥ ವಿಶ್ವಾಸ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕ್ಯಾಪ್ಟನ್ ವಿಜಯ್ ಚೌಟರವರೇ, ನೂತನ ಅಧ್ಯಕ್ಷರಾದಂಥ ಶ್ರೀಮತಿ ಶಶಿಕಲಾ ಅವರೇ ಹಾಗೂ ಉಪಾಧ್ಯಕ್ಷರಾದ ಬುದ್ಧನಾಯ್ಕರವರೇ, ಹಾಗೆ ಸೇರಿರುವಂಥ ನಮ್ಮ ಬಂದಿರುವಂಥ ನಮ್ಮ ಹಿರಿಯರು, ಮಾಜಿ ಸಚಿವರಾಗಿರುವಂಥ ಸಂಗರವರೇ ಹಾಗೂ ಮಂಡಲದ ಅಧ್ಯಕ್ಷರಾದ ಹೊರನಂಬೆಯವರೇ ಹಾಗೂ ನಮ್ಮ ವಿರೋಧ ಪಕ್ಷದ ಎಲ್ಲ ನಾಯಕರುಗಳೇ ಹಾಗೂ ನಮ್ಮ ಎಲ್ಲ ಜನಪ್ರತಿನಿಧಿಗಳೇ, ಸೇರಿರುವಂಥ ಮಾಧ್ಯಮದ ಮಿತ್ರರೇ, ಕಿಶೋರಣ್ಣ ಕೂಡ ಬಂದಿದ್ದಾರೆ ಜಿಲ್ಲೆಯ ಪಕ್ಷದ ನಾಯಕರಾಗಿ. ಹಾಗೆ ಎಲ್ಲ ಬಂದಿರುವಂಥ ಎಲ್ಲ ನಮ್ಮ ಚುನಾವಣೆ ನಿರ್ವಹಣೆ ಮಾಡಿದಂಥ ಚಂದ್ರಣ್ಣ ಇದ್ದಾರೆ ಒಪ್ಪಳಿಗೆ. ಇವರು ಅಧಿಕಾರಿ ಲೆವೆಲ್ ನಮ್ಮ ಪಕ್ಷದ ಲೆಕ್ಕದಲ್ಲಿ ಅವರು ಚುನಾವಣಾ ಅಧಿಕಾರಿ, ನಮಗೆ ಇವತ್ತಿನ ಅಧಿಕಾರಿ. ಹಾಗೆ ಅವರು ನಡೆಸಿಕೊಡ್ತಾರೆ ಒಳ್ಳೆ ರೀತಿಯಲ್ಲಿ. ನಮ್ಮ ಇವರು ಪ್ರಮುಖರಿದ್ದಾರೆ ಮಂಗಳೂರಿಂದ ಬಂದವರು. ಹಾಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ.
ಒಂದು ಒಳ್ಳೆಯ ರೀತಿಯ ಮತದಾನ ಇಲ್ಲದೆ ನಮಗೆ ವಿರೋಧ ಪಕ್ಷದವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವರು ನಾಮಿನೇಷನ್ ಹಾಕಲಿಲ್ಲ, ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಅವರು ಕೂಡ ಸಮ್ಮತಿ ಕೊಟ್ಟದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಮ್ಮ ಪಕ್ಷದ ಒಂದು ತತ್ವ ಸಿದ್ಧಾಂತ ಏನಂತ ಹೇಳಿದ್ರೆ, ಯಾರಿಗೆ ಅರ್ಹತೆ ಅವರಿಗೆ ಕೊಡ್ಬೇಕಂದು ಅನಿವಾರ್ಯ. ಹಾಗಂತೇಳಿ ನಮಗೆ ಜನರಲ್ ಬಂದಿದೆ ಮಹಿಳೆ, ಮತ್ತೆ ಜನರಲ್ ಉಪಾಧ್ಯಕ್ಷ ಬಂದಿದೆ. ಬಿಜೆಪಿಯ ಇದರಲ್ಲಿ ನಾವು ಜನರಲ್ ಬಂದರೂ ಕೂಡ ನಾವು ಹಿಂದುಳಿದ ವರ್ಗದಲ್ಲಿ ಆಯ್ಕೆಯಾದ ಶಶಿಕಲಾ ನೀರಬಿದ್ರೆ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಎಲ್ಲ ಸದಸ್ಯರು ಒಮ್ಮತದಿಂದ ಆಯ್ಕೆ ಮಾಡಿದ್ರು. ಅವರಿಗೆ ಹಿಂದುಳಿದ ಜನರಲ್ ಬಂದದ್ರಲ್ಲಿ ST ಅಂದ್ರೆ ಸಮುದಾಯದಲ್ಲಿ ಒಂದು ಬಡತನದಲ್ಲಿರುವ ಸಮುದಾಯ, ನಾವು ಈ ಮಟ್ಟದ ಸಮುದಾಯ ಅಂತ ಹೇಳ್ಬಾರ್ದು. SC ST ಸಮುದಾಯವನ್ನು ಮೇಲೆತ್ತಬೇಕು ಅನ್ನೋ ನಿಟ್ಟಿನಲ್ಲಿ ಸಂವಿಧಾನದ ಆಶ್ರಯದಲ್ಲಿ ಬಂದದಾದ್ರೆ ಇದು ಜನರಲ್ ನಾವು ಕೊಟ್ಟದ್ದು ಪಕ್ಷದ ನಿರ್ಣಯದಿಂದಾಗಿ ಅವರಿಗೆ ಕೊಟ್ಟಿದ್ದೇವೆ.
ಸಂವಿಧಾನದ ಆಶಯದಲ್ಲಿ.
ಪಕ್ಷ ನಮ್ಮ ಅಲ್ಲಿ ಜನರಲ್ ಅನ್ನು ಆಯ್ಕೆ ಮಾಡಬಹುದಿತ್ತು, ಅದನ್ನು ಬಿಟ್ಟು ನಾವು ಯಾವ SC ಸಮುದಾಯದ ಒಬ್ಬರನ್ನು ನಾಯಕರಾಗಿ, ST ಸಮುದಾಯದ ಅವರೊಬ್ಬರ ನಾಯಕ ಮಾಡುವ, ಅವರೊಬ್ಬರು ಹಿರಿಯರು ಮತ್ತೆ ಮಾಸ್ಟರ್ ಆಗಿದ್ದವರು, ರಿಟೈರ್ಡ್ ಮಾಸ್ಟರ್, ಅದೆಲ್ಲವನ್ನು ನೋಡಿಕೊಂಡು ಅವರಿಗೆ ಒಂದು ಗೌರವ ಸ್ಥಾನವನ್ನು ಕೊಟ್ಟು ಇವತ್ತು ಪಕ್ಷ ಅವರನ್ನು ಗುರುತಿಸಿ ಇವತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದೆ. ಅದಕ್ಕೆ ಕೂಡ ಪಕ್ಷದ ಎಲ್ಲ ಹಿರಿಯರಿಗೂ ಎಲ್ಲ ಹಾಗೆ ಇದರಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿದ್ದೇವೆ. ಮುಂದೆ ರೀತಿಯಲ್ಲಿ ಹೊಂದಿರಿ ಅಂತ ಹೇಳ್ತಾ, ಎಲ್ಲರೂ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು, ಭಗವಂತ ಎಲ್ಲರಿಗೂ ಆಯುರಾರೋಗ್ಯ, ಸೌಭಾಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ.